ನಮಸ್ಕಾರ ಸ್ನೇಹಿತರೆ, ಎಲ್ಲ S R T V Kannada channel ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ತುಂಬಾ ಜನ ತಿಳಿದೇ ಮನೆ ಮುಂದೆ ಕೆಲವು ಗಿಡಗಳನ್ನ ಬೆಳೆಸ್ತಾರೆ, ಕೆಲವು ಫೋಟೋಗಳು, ಕೆಲವು ವಸ್ತುಗಳನ್ನ ಇಟ್ಟಿರ್ತಾರೆ. ಆ ರೀತಿ ನಾವು ಇಡುವಂತ ಕೆಲವು ವಸ್ತುಗಳಿಂದ ವಾಸ್ತು ದೋಷ ಹುಟ್ಕೊಂಡು ಮನೆಯಲ್ಲಿರೋರ್ಗೆ ಅನಾರೋಗ್ಯ ಸಮಸ್ಯೆ ಶುರುವಾಗುತ್ತೆ. ಅಷ್ಟೇ ಅಲ್ದಿರಾ ಇಂತಹ ಕೆಲವು ವಸ್ತುಗಳು ಮನೆ ಮುಂದೆ ಇಡೋದ್ರಿಂದ ಲಕ್ಷ್ಮೀದೇವಿ ಕೂಡ ಮನೆಯೊಳಗೆ ಕಾಲಿಡಲ್ಲ. ಹಾಗೆ ನಾವು ಮಾಡುವಂಥ ಪ್ರತಿ ಕೆಲಸದಲ್ಲೂ ಕೂಡ ವಿಘ್ನ ಉಂಟಾಗ್ತಾನೆ ಇರುತ್ತೆ. ಮನೆಯಲ್ಲಿ ಗಲಾಟೆಗಳು, ಸಂಬಂಧಿಕರ ಮಧ್ಯೆ ವಿವಾದಗಳು, ಮಾನಸಿಕ ಪ್ರಶಾಂತತೆ ಇದೆಲ್ಲ ಕೂಡ ದೂರ ಆಗುತ್ತೆ. ನಾವು ದೇವರನ್ನ ಎಷ್ಟು ಬೇಡ್ಕೊಂಡ್ರೂ ಕೂಡ ದೇವರ ಅನುಗ್ರಹ ಸಿಗಲ್ಲ. ಎಷ್ಟು ಪೂಜೆಗಳು ಮಾಡಿದ್ರೂ ಅದು ವ್ಯರ್ಥ ಆಗುತ್ತೆ. ಇಷ್ಟೆಲ್ಲ ಸಮಸ್ಯೆಗಳಿಗೆ ಕಾರಣ ಆಗುವಂತ ಆ ವಸ್ತುಗಳು ಯಾವುದು ಅಂತ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಆದ್ರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಮರೀದೇ ಒಂದು ಲೈಕ್ ಕೊಡಿ. ಸ್ನೇಹಿತರೆ, ನಾವೆಲ್ಲ ಕೂಡ ಮನೆ ಕಟ್ಕೊಳ್ಳುವಾಗ ಅಥವಾ ಹೊಸ ಮನೆಗೆ ಹೋಗುವಾಗ ವಾಸ್ತು ನೋಡ್ಕೊಂಡೇ ಮನೆಗೆ ಹೋಗ್ತೀವಿ. ಬೇರೆಯವ್ರ ಮನೆ ಎಷ್ಟೊಂದು ರಾಯಲ್ ಆಗಿದ್ರೂ ಕೂಡ ನಮ್ಮನೇಲಿ ಸಿಗುವಂತ ಪ್ರಶಾಂತತೆ ಎಲ್ಲೂ ಕೂಡ ನಮಗೆ ಸಿಗಲ್ಲ. ನಾವು ನಮ್ಮನೆ ಚೆನ್ನಾಗಿ ಕಾಣಿಸೋಕೆ ಏನೇನೋ ಡೆಕೋರೇಷನ್ ಐಟಮ್ಸ್ ತಗೊಂಡು ಬಂದು ಇಟ್ಕೋತೀವಿ. ಆದ್ರೆ ಅವುಗಳಲ್ಲಿ ಕೆಲವು ವಾಸ್ತುದೋಷನ ಉಂಟು ಮಾಡುತ್ತೆ. ಇದರಿಂದ ಉತ್ಪತ್ತಿಯಾಗುವಂಥ ನೆಗೆಟಿವ್ ಎನರ್ಜಿ ಮನೆಯಲ್ಲಿರೋ ವ್ಯಕ್ತಿಗಳ ಮೇಲೆ, ಆ ಮನೆ ಮೇಲೆ ಪರಿಣಾಮ ಬೀರುತ್ತೆ. ಒಂದೇ ಸಾರಿ ಚೆನ್ನಾಗಿರುವಂಥ ಕುಟುಂಬದಲ್ಲಿ ಏನೇನೋ ಸಮಸ್ಯೆಗಳು ಹುಟ್ಕೊಳ್ಳುತ್ತೆ. ಯಾಕೆ ಈ ರೀತಿ ಆಗ್ತಿದೆ ಅಂತ ಯಾರಿಗೂ ಕೂಡ ಅರ್ಥ ಆಗಲ್ಲ. ಇದಕ್ಕೆ ಮುಖ್ಯ ಕಾರಣ ವಾಸ್ತುದೋಷ ಅಂತಾರೆ ವಾಸ್ತುಶಾಸ್ತ್ರ ನಿಪುಣರು. ಕೆಲವು ಬಡವರ ಮನೆಯಲ್ಲಿರುವಂಥ ಸಂತೋಷ ಕೂಡ ಎಲ್ಲ ಇರೋ ಶ್ರೀಮಂತರ ಮನೆಯಲ್ಲಿ ಇರಲ್ಲ. ಬಡವರ ಮಧ್ಯೆ ಇರುವಂಥ ಪ್ರೀತಿ ಪ್ರೇಮ ಶ್ರೀಮಂತರ ಮನೆಯಲ್ಲಿ ಹುಡುಕಿದ್ರೂ ಸಿಗಲ್ಲ. ಹಾಗಾಗಿ ನಾವು ಮನೆಯಲ್ಲಿರುವಂಥ ಪ್ರತಿ ವಸ್ತು ಆಗಿರ್ಬೋದು, ದೇವರ ವಿಗ್ರಹ ಆಗಿರ್ಬೋದು, ನಾವು ಬೆಳೆಸುವಂಥ ಗಿಡಗಳಾಗಿರ್ಬೋದು, ಎಲ್ಲಿರ್ಬೇಕು ಅಲ್ಲಿದ್ದಾಗ ಮಾತ್ರನೇ ಎಲ್ರಿಗೂ ಒಳ್ಳೇದಾಗುತ್ತೆ. ಇಲ್ಲ ಈ ವಸ್ತು ಈ ಜಾಗದಲ್ಲಿಟ್ರೆ ಚೆನ್ನಾಗಿ ಕಾಣಿಸಲ್ಲ, ಆ ಜಾಗದಲ್ಲಿದ್ರೇನೆ ಚೆನ್ನಾಗಿರುತ್ತೆ ಅಂತ ನೀವು ಬೇರೆ ಯಾವ್ದಾದ್ರೂ ದಿಕ್ಕಿನಲ್ಲಿಟ್ರೆ ಅದರ ನಷ್ಟ ಕೂಡ ನೀವೇ ಅನುಭವಿಸ್ಬೇಕಾಗುತ್ತೆ. ಈಗ ನಾವು ಫಾಲೋ ಮಾಡಬೇಕಾಗಿರುವಂಥ ಚಿಕ್ಕ ವಿಷಯಗಳು ಯಾವ್ದಂತ ಈಗ ನೋಡೋಣ. ಮನೆ ಮುಂದೆ ಮೋರಿ, ಡ್ರೈನೇಜ್, ಕೊಳಕು ನೀರು ಹೋಗುವಂತ ಯಾವುದೇ ವ್ಯವಸ್ಥೆ ಮಾಡಿರಬಾರ್ದು. ಹಾಗೆ ಇದು ಮನೆ ಪಶ್ಚಿಮ ದಿಕ್ಕಿನಲ್ಲಿದ್ರೂ ಕೂಡ ಆರ್ಥಿಕ ಸಮಸ್ಯೆ ಬರುತ್ತೆ. ಹಾಗಾಗಿ ಮನೆ ಮುಂದೆ ಹಾಗೂ ಪಶ್ಚಿಮ ದಿಕ್ಕು ಬಿಟ್ಟು ಬೇರೆ ಯಾವ ಕಡೆ ಆದರೂ ಏರ್ಪಾಟ್ ಮಾಡ್ಕೊಳ್ಳಿ.
ಮನೆ ಸಿಂಹದ್ವಾರದ ಮುಂದೆ ಅಥವಾ ಬಾಗಿಲಿನ ಅಕ್ಕಪಕ್ಕ ಮುಳ್ಳಿರುವಂತ ಯಾವುದೇ ಗಿಡಗಳನ್ನ ಬೆಳೆಸಬಾರ್ದು. ಈ ಗಿಡಕ್ಕೆ ಯಾವ ರೀತಿ ಮುಳ್ಳುಗಳಿರುತ್ತೋ ಅದೇ ರೀತಿ ನಮ್ಮ ಜೀವನ ಕೂಡ ಮುಳ್ಳಿನಿಂದ ಕೂಡಿರುತ್ತೆ, ಅಂದ್ರೆ ನೋವಿನಿಂದ ತುಂಬಿರುತ್ತೆ. ಮನೆ ಮುಂದೆ ಯಾವಾಗ್ಲೂ ಕೂಡ ಒಳ್ಳೆ ಸುವಾಸನೆ ಬರುವಂತ ಹೂ ಗಿಡಗಳಾಗ್ಲಿ, ತುಳಸಿ ಗಿಡ, ಆಲೋವೆರಾ ಈ ರೀತಿಯಾದ ಗಿಡಗಳನ್ನ ಬೆಳೆಸಿದ್ರೆ ತುಂಬಾ ಒಳ್ಳೇದು. ಮನೆ ಎಂಟ್ರೆನ್ಸ್ ಡೋರ್ಗೆ ತಾಕಿರುವಂತೆ ಒಳಗಡೆ ಅಥವಾ ಹೊರಗಡೆ ಆಗಿರ್ಬೋದು ಡಸ್ಟ್ ಬಿನ್ ಅನ್ನ ಇಡೋಕ್ ಹೋಗ್ಬಾರ್ದು. ಹಾಗೆ ಮನೆ ಉತ್ತರ ದಿಕ್ಕಿನಲ್ಲಿ ಲಕ್ಷ್ಮೀದೇವಿ ವಾಸ ಇರ್ತಾಳೆ. ಹಾಗಾಗಿ ಅಲ್ಲೂ ಕೂಡ ಡಸ್ಟ್ಬಿನ್ಗಳು, ಕಸ ಕಡ್ಡಿ, ಧೂಳು ಪಾಳು ಇಲ್ದಿರಾ ನೋಡ್ಕೋಬೇಕು. ಮನೆ ಮುಂದೆ ಕರೆಂಟ್ ಕಂಬಗಳಿಲ್ದಿರಾ ಇರ್ಬೇಕು. ಯಾಕಂದ್ರೆ ಇದರಿಂದ ಮನೆಯಲ್ಲಿರೋರ್ಗೆ ಮಾನಸಿಕ ಒತ್ತಡ ಜಾಸ್ತಿ ಆಗುತ್ತೆ, ಸೂಸೈಡ್ ಮಾಡ್ಕೋಬೇಕು ಅನ್ನೋ ಆಲೋಚನೆ ಹುಟ್ಟುತ್ತೆ. ಇನ್ನು ಮನೆ ಮುಂದೆ ಅಥವಾ ಮನೆ ಸುತ್ತಮುತ್ತ ನಿಮಗಿಷ್ಟ ಅಂತ ದೊಡ್ಡ ದೊಡ್ಡ ಮರ ಗಿಡಗಳನ್ನ ಬೆಳೆಸೋಕ್ ಹೋಗ್ಬಾರ್ದು. ಅಂದ್ರೆ ನೀವು ಮನೆ ಡೋರ್ನ ಅಥವಾ ಕಿಟಕಿ ಸ್ಕ್ರೀನ್ಗಳನ್ನ ತೆಗೆದ ತಕ್ಷಣ ಮನೆ ಒಳಗಡೆ ಸೂರ್ಯ ಕಿರಣಗಳು ಬರ್ಬೇಕು. ಆ ರೀತಿ ಸೂರ್ಯನ ಕಿರಣಗಳು ಬರ್ದೇ ಇರೋ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಪ್ರವೇಶ ಮಾಡುತ್ತೆ. ಇದರಿಂದ ಎಲ್ಲ ರೀತಿಯಾದ ಸಮಸ್ಯೆಗಳು ಹುಟ್ಕೊಳ್ಳುತ್ತೆ. ಕೆಲವರು ಡೆಕೋರೇಷನ್ ಅಂತ ಮನೆ ಸುತ್ತ ಬಳ್ಳಿ ಇರುವಂತ ಗಿಡಗಳನ್ನ ಬೆಳೆಸ್ತಾರೆ. ಆ ರೀತಿ ನೀವು ಮನೆ ಗೋಡೆಗೆ, ಮನೆಗೆಲ್ಲ ಬಳ್ಳಿ ಹರಡಿರುವಂತೆ ಗಿಡಗಳನ್ನ ಬೆಳೆಸ್ಕೊಂಡ್ರೆ ನಿಮ್ಮ ಜೀವನದಲ್ಲೂ ಕೂಡ ಕಷ್ಟ ಅನ್ನೋದು ಬಳ್ಳಿ ತರ ಅಲ್ಲೇ ಸುತ್ಕೊಂಡು ಹರಡ್ತಾ ಇರುತ್ತೆ. ಹಾಗೆ ಮನೆ ಯಾವಾಗ್ಲೂ ಕೂಡ ಎತ್ತರದ ಪ್ರದೇಶದಲ್ಲಿ ಇರಬೇಕು ಅಥವಾ ಸಮನಾಗಿರುವಂತ ಪ್ರದೇಶದಲ್ಲಿ ಇರ್ಬೋದು, ಆದ್ರೆ ತಗ್ಗು ಪ್ರದೇಶದಲ್ಲಿ ಮಾತ್ರ ಇರಬಾರ್ದು. ಆ ರೀತಿ ಇದ್ರೆ ನಾವು ಎಷ್ಟೇ ಟ್ರೈ ಮಾಡಿದ್ರೂ ಕೂಡ ಕೆಳಮಟ್ಟಕ್ಕೆ ಹೋಗ್ತೀವೇ ಹೊರತು ಏಳಿಗೆ ಅಂತೂ ಆಗಲ್ಲ. ಹಾಗೆ ಮನೆ ಮುಂದೆ ಹಾಲು ಸುರಿಸೋ ಅಂತ ಗಿಡಗಳು ಯಾವುದು ಕೂಡ ಇಟ್ಕೋಬಾರ್ದು. ಇನ್ನು ಮನೆ ಬಾಗಿಲಿಗೆ ಡೈರೆಕ್ಟ್ ಆಗಿ ಮೆಟ್ಟಿಲುಗಳು ಕಟ್ಟಿರಬಾರ್ದು. ಈ ರೀತಿ ಇದ್ರೆ ಜೀವನ ತುಂಬಾ ಕಷ್ಟವಾಗಿ ಸಾಗುತ್ತೆ. ಹಾಗೆ ಮನೆ ಮುಂದೆ ದೇವಸ್ಥಾನ ಕೂಡ ಇರಬಾರ್ದು. ಮನೆ ಮುಂದೆ ಹಳ್ಳ ದಿಣ್ಣೆ ಇರಬಾರ್ದು. ನಾವು ಮನೆ ಬಾಗಿಲಿಗಿರುವಂತ ಚಿಲಕ ಆಗಿರ್ಬೋದು, ಬೀಗ ಆಗಿರ್ಬೋದು, ಯಾವುದು ಕೂಡ ತುಕ್ಕು ಹಿಡಿದೀರಾ ಇರೋದು ಇರಬೇಕು. ಕೆಲವರು ಮನೆ ಮುಖದ್ವಾರಕ್ಕೆ ಲಕ್ಷ್ಮೀದೇವಿ ಫೋಟೋಗಳನ್ನ ಇಟ್ಕೋತಾರೆ, ಆದ್ರೆ ಆ ರೀತಿ ಇಡಬಾರ್ದು. ಆ ರೀತಿ ಇಟ್ಕೊಂಡ್ರೆ ಬಾಗಿಲಿನವರೆಗೂ ಬಂದಿರೋ ಲಕ್ಷ್ಮಿ ಕೂಡ ಹಿಂದೆ ತಿರುಗಿ ಹೊರಟೋಗ್ತಾಳೆ. ಸಿಂಹದ್ವಾರಕ್ಕೆ ಎರಡೂ ಕಡೆನೂ ವಾಲ್ ಬೆಲ್ಸ್ ಅಂದ್ರೆ ಯಾವ್ದಾದ್ರೂ ಗಂಟೆ ಶಬ್ದ ಇರುವಂತ ಬೆಲ್ಗಳನ್ನ ತಗ್ಲಾಕಿರ್ಬೇಕು. ಇನ್ನು ಹೊಸಲು ಯಾವಾಗ್ಲೂ ಕೂಡ ಗಲೀಜಾಗಿ ಇರಬಾರ್ದು. ಕ್ಲೀನಾಗಿ ಅರ್ಶಿನ ಕುಂಕುಮ ಇಟ್ಟಿರ್ಬೇಕು. ಮನೆ ಮುಂದೆ ಚಾಕ್ ಪೀಸಿಂದ ರಂಗೋಲಿ ಹಾಕ್ಬಾರ್ದು. ಅಕ್ಕಿ ಹಿಟ್ಟಿಂದ ರಂಗೋಲಿ ಹಾಕಿದ್ರೆ ತುಂಬಾ ಒಳ್ಳೇದು. ಆದ್ರೆ ರಂಗೋಲಿ ಮಾತ್ರ ಎಂಥ ಪರಿಸ್ಥಿತಿಲೂ ತುಳಿಬಾರ್ದು. ಅದರಲ್ಲೂ ನೀವು ಅಕ್ಕಿ ಹಿಟ್ಟಿಂದ ಏನಾದರೂ ರಂಗೋಲಿ ಹಾಕಿದ್ರೆ ತಿಳಿದು ತಿಳಿದೇ ತುಳಿದ್ರೂ ಕೂಡ ಮಹಾ ಪಾಪ ಬರುತ್ತೆ. ಹಾಗಾಗಿ ಯಾರು ತುಳಿಯಲ್ಲ ಅಂದ್ರೆ ಮಾತ್ರ ಅಕ್ಕಿ ಹಿಟ್ಟಿಂದ ರಂಗೋಲಿ ಹಾಕೊಳ್ಳಿ, ಇಲ್ದಿದ್ರೆ ರಂಗೋಲಿ ಪುಡಿಯಿಂದಾನೇ ರಂಗೋಲಿ ಹಾಕೊಳ್ಳಿ. ದೇವ್ರ ಮನೆಯಲ್ಲಿ ಚಿಕ್ಕದಾಗಿ ಅಕ್ಕಿ ಹಿಟ್ಟಿಂದ ರಂಗೋಲಿ ಬಿಡಿಸಿ ಅದರ ಮೇಲೆ ಕಳಶ ಇಟ್ಕೊಂಡ್ರೆ ತುಂಬಾ ಒಳ್ಳೇದಾಗುತ್ತೆ. ಸ್ನೇಹಿತರೆ, ಈ ವಿಷಯಗಳನ್ನ ತಲೆಯಲ್ಲಿಟ್ಕೊಂಡು ಮನೆಯಲ್ಲೇನಾದ್ರೂ ಚೇಂಜಸ್ ಇದ್ರೆ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಹೆಚ್ಚಿನ ಉತ್ತಮ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.